ಮತ್ತೆ rebel team active ಆಗಿದೆಯಾ? ರಾಜ್ಯ ಬಿಜೆಪಿಯಲ್ಲಿ ಮತ್ತೆ rebel team active ಆಗಿದೆಯಾ ಅನ್ನುವಂತಹ ಸಂಶಯ ಮೂಡ್ತಾ ಇದೆ. Because ನಿನ್ನೆ ಮಾಜಿ ಸಂಸದರ ನಿವಾಸದಲ್ಲಿ ಬಹುದೊಡ್ಡ ಮೀಟಿಂಗ್ ಅನ್ನು ಅರೇಂಜ್ ಮಾಡಲಾಗಿತ್ತು. ಶಾಸಕ Ramesh Jarkiholi, GM Siddeshwar, Aravind Limbavali, NR Santosh, ಶಾಸಕ b p harish, kumar bangarappa ಈ ಒಂದು ಸಭೆಯಲ್ಲಿ ಭಾಗಿಯಾಗಿರ್ತಾರೆ. ಹಲವು ದಿನಗಳ ಬಳಿಕ ಸಭೆಯನ್ನ ಕೂಡ ನಡೆಸಲಾಗಿದೆ. ಸೊ ಹಲವು ದಿನಗಳ ಬಳಿಕ ಸಭೆಯನ್ನ ಸೇರಿದೆ ರೆಬಲ್ಸ್ ಟೀಮ್. ಕೋರ್ ಕಮಿಟಿಯಲ್ಲಿ Davanagere ಬಂಡಾಯ ಚರ್ಚೆಯನ್ನ ಮಾಡಿರುವಂಥದ್ದು. ಇದೇ ವಿಚಾರವಾಗಿ ರೆಬಲ್ಸ್ ನಾಯಕರ ಮೀಟಿಂಗ್ ಏನಾದರೂ ನಡೀತಾ ಇದೆಯಾ? ಕೋರ್ ಕಮಿಟಿಯಲ್ಲಿ Davanagere ಬಂಡಾಯದ ಬಗ್ಗೆ ಚರ್ಚೆ ನಡೆದಿರತ್ತೆ. ಸೊ ಎಲ್ಲ ವಿಚಾರಗಳು ಕೂಡ ಈ ಒಂದು ಸಭೆಯಲ್ಲಿ, ಈ ಒಂದು ಮೀಟಿಂಗ್ನಲ್ಲಿ ಚರ್ಚೆ ಆಗುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹ ಮಾಹಿತಿ. ರಾಜ್ಯ ಬಿಜೆಪಿಯಲ್ಲಿ ಮತ್ತೆ rebel team active ಆಗಿದೆ. ಮಾಜಿ ಸಂಸದರ ನಿವಾಸದಲ್ಲಿ ಮೀಟಿಂಗ್ ಆಗಿರುವಂತಹ ದೃಶ್ಯಗಳನ್ನ ಗಮನಿಸ್ತಾ ಇದ್ದೀರಾ. ಸೊ ಮೀಟಿಂಗ್ನಲ್ಲಿ ಎಲ್ಲ ವಿಚಾರಗಳ ಬಗ್ಗೆ ಚರ್ಚೆ ಆಗಿರುವಂತಹ ಸಾಧ್ಯತೆಗಳು ಇದೆ ಅಂತ ಹೇಳಲಾಗ್ತಾ ಇದೆ. ಹಾಗೆ Ramesh Jarkiholi, GM Siddeshwar, Aravind Limbavali, NR Santosh ಸಭೆಯಲ್ಲಿ ಉಪಸ್ಥಿತರಿರ್ತಾರೆ. ಸಭೆ ನಡೆಸ್ತಾ ಇರುವಂತಹ ದೃಶ್ಯಗಳನ್ನ ನೀವು ಗಮನಿಸ್ತಾ ಇದ್ದೀರಾ.